ಸ್ನೇಹಿತರೆ, ಈಗಾಗಲೇ ಪುಷ್ಯ ಮಾಸ ಪ್ರಾರಂಭವಾಗಿದೆ. ಈ ಒಂದು ಮಾಸದಲ್ಲಿ ಈ ತಪ್ಪನ್ನು ಮಾಡಬೇಡಿ. ಈ ತಪ್ಪನ್ನು ನೀವು ಮಾಡಿದ್ರೆ ಅಷ್ಟಮ ಶನಿ ದೋಷ ಬರುತ್ತೆ. ಡಿಸೆಂಬರ್ 31ರಿಂದನೇ ಪುಷ್ಯ ಮಾಸ ಪ್ರಾರಂಭವಾಗಿದೆ. 2025 ಜನವರಿ 29 ಬುಧವಾರ ಅಮಾವಾಸ್ಯೆಯ ತಿಥಿಯಂದು ಈ ಪುಷ್ಯ ಮಾಸ ಮುಗಿಯುತ್ತದೆ. ಪುಷ್ಯ ಮಾಸ ಅಂದರೆ ಶನೇಶ್ವರನಿಗೆ ಪರಮ ಪ್ರೀತಿಕರವಾದಂತಹ ಮಾಸ. ಏಕೆಂದರೆ ಶನಿದೇವನ ಜನ್ಮ ನಕ್ಷತ್ರ ಪುಷ್ಯಮಿ. ಈ ತಿಂಗಳು ಶನೇಶ್ವರನನ್ನು ಪೂಜಿಸಿದರೆ ಅವರ ಮನೆಯಲ್ಲಿ ಶನಿ ಪ್ರಸನ್ನನಾಗಿ ಶುಭವನ್ನು ಜರುಗಿಸ್ತಾನೆ ಎಂದು ಪುರಾಣದಲ್ಲಿ ತಿಳಿಸಲಾಗಿದೆ. ನಮ್ಮಲ್ಲಿ ತುಂಬ ಜನ ಶನಿದೇವನ ಹೆಸರನ್ನು ಹೇಳಲು ತುಂಬ ಭಯಪಡ್ತಾರೆ. ಶನಿದೇವರನ್ನ ಈಶ್ವರನ ರೂಪವಾಗಿ ಭಾವಿಸ್ತಾರೆ. ಆದ್ದರಿಂದ ಶನಿದೇವನು ನ್ಯಾಯಕ್ಕೆ ಪ್ರತಿರೂಪವಾಗಿ ಇದ್ದಾರೆ ಅಂತಲೇ ಹೇಳಲಾಗುತ್ತೆ. ಒಳ್ಳೆಯದನ್ನು ಮಾಡುವವರಿಗೆ ವಿಪರೀತವಾದ ಧನವಂತರನ್ನಾಗಿಸುತ್ತಾನೆ. ಹಾಗೆ ಕೆಟ್ಟ ಕೆಲಸ ಮಾಡುವವರಿಗೆ ಮಾತ್ರ ವಿಪರೀತ ಶನಿ ದೋಷವನ್ನು, ಅಷ್ಟಮ ದೋಷವನ್ನು ನೀಡಿ ಪೀಡಿಸುತ್ತಾನೆ. ಆದ್ದರಿಂದ ಶನಿದೇವರಿಗೆ ಪ್ರೀತಿಕರವಾದ ಈ ಒಂದು ಪುಷ್ಯ ಮಾಸದಲ್ಲಿ ಒಂದಷ್ಟು ನಿಯಮಗಳನ್ನು ತಪ್ಪದೆ ಪಾಲಿಸಬೇಕು. ಪುಷ್ಯ ಮಾಸದಲ್ಲಿ ಮಾಡುವ ಕೆಲವು ತಪ್ಪುಗಳಿಂದ ಈ ಸಂವತ್ಸರ ಪೂರ್ತಿ ನಿಮ್ಮ ಮೇಲೆ ಪ್ರಭಾವ ಬೀರುತ್ತದೆ. ಆದ್ದರಿಂದ ನೀವು ದಟ್ಟ ದಾರಿದ್ರ್ಯವನ್ನು ಅನುಭವಿಸ್ತೀರಿ. ಈ ಸಂವತ್ಸರ ಪೂರ್ತಿ ಶನಿ ದೋಷ ಸಂಭವಿಸುತ್ತದೆ. ಆದ್ದರಿಂದ ಶನಿಗೆ ಇಷ್ಟವಾದ ಈ ಪುಷ್ಯ ಮಾಸದಲ್ಲಿ ಅಪ್ಪಿತಪ್ಪಿಯೂ ಕೂಡ ಮಾಡಲೇಬಾರದಾದ ತಪ್ಪುಗಳು ಯಾವುವು, ಅಲ್ಲದೆ ಈ ಪುಷ್ಯ ಮಾಸದಲ್ಲಿ ಎಂತಹ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಸ್ತುತ ಪುಷ್ಯ ಮಾಸ ನಡೆಯುತ್ತಿದೆ. ಈ ಪುಷ್ಯ ಮಾಸವನ್ನು ಶೂನ್ಯ ಮಾಸವೆಂದು ಪರಿಗಣಿಸ್ತಾರೆ. ಆದ್ದರಿಂದ ಪುಷ್ಯ ಮಾಸದ ತಿಂಗಳಲ್ಲಿ ಅಂದರೆ ಜನವರಿ 29ರ ತನಕ ಕೆಲವು ನಿಯಮಗಳನ್ನು ತಪ್ಪದೇ ಅನುಸರಿಸಬೇಕು. ಈ ತಿಂಗಳು ಪೂರ್ತಿ ಗೃಹ ಪ್ರವೇಶವನ್ನು ಮಾಡಬಾರ್ದು. ಮನೆಯ ಶಂಕುಸ್ಥಾಪನೆ ಅಂದರೆ ಗುದ್ದಲಿ ಪೂಜೆಯನ್ನು ಮಾಡಬಾರ್ದು. ವಿವಾಹ ಶುಭ ಕಾರ್ಯಗಳಂತಹ ಕಾರ್ಯಕ್ರಮಗಳನ್ನು ಮಾಡಬಾರ್ದು. ಪುಷ್ಯ ಮಾಸ ಪೂರ್ತಿಯಾಗಿ ನಾವು ದೇವತಾರಾಧನೆಯನ್ನು ಮಾಡಬೇಕು. ಇದು ದೇವತಾರಾಧನೆ ಮಾಡಲು ಪವಿತ್ರವಾದಂಥ ಮಾಸ. ಈ ಪುಷ್ಯ ಮಾಸದಲ್ಲಿ ಪ್ರತಿಯೊಬ್ಬರು ಕೂಡ ಕಪ್ಪು ಎಳ್ಳನ್ನು ತಿನ್ನಬೇಕು. ಈ ಪುಷ್ಯ ಮಾಸದ ಯಾವುದೋ ಒಂದು ದಿನ ಎಳ್ಳು ಮತ್ತು ಬೆಲ್ಲವನ್ನು ತಿನ್ನಬೇಕು. ಅಲ್ಲದೆ ಈ ಒಂದು ಪುಷ್ಯ ಮಾಸದಲ್ಲಿ ಬರುವ ಭಾನುವಾರದ ದಿನ ತುಪ್ಪವಾಗಲಿ ಅಥವಾ ನೆಲ್ಲಿಕಾಯಿಯನ್ನಾಗಲಿ ತಿನ್ನಬಾರ್ದು. ಭಾನುವಾರದ ದಿನ ಇದನ್ನು ತಿಂದರೆ ನಿಮ್ಮ ಜಾತಕದಲ್ಲಿ ಅಷ್ಟಮ ಶನಿ ದೋಷ ಉಂಟಾಗುತ್ತದೆ. ಅಲ್ಲದೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಕೂಡ ನಿಲ್ಲೋದಿಲ್ಲ. ಈ ಸಂವತ್ಸರ ಪೂರ್ತಿ ದಾರಿದ್ರ್ಯ ಉಂಟಾಗುತ್ತದೆ. ಈ ಪುಷ್ಯ ಮಾಸದಲ್ಲಿ ಮೂಲಂಗಿ ಸೊಪ್ಪನ್ನು ಕೂಡ ತಿನ್ನಬಾರ್ದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ.
ಈ ತಿಂಗಳು ಅಪ್ಪಿತಪ್ಪಿಯೂ ಕೂಡ ಬೆಳ್ಳಿ ವಸ್ತುಗಳನ್ನು ಕೂಡ ಕೊಡಬಾರ್ದು. ಅಲ್ಲದೆ ಈ ತಿಂಗಳು ಬರುವ ಪ್ರತಿ ಶನಿವಾರದ ದಿನ ಎಣ್ಣೆಯನ್ನು ಕೊಳ್ಳಲೇಬಾರದು. ಈ ಪುಷ್ಯ ಮಾಸದಲ್ಲಿ ಅಪ್ಪಿ ತಪ್ಪಿಯೂ ಯಾರಿಗೂ ಕೂಡ ಹಣವನ್ನು ಸಾಲವಾಗಿ ಕೊಡಬಾರ್ದು. ಹೀಗೆ ಕೊಟ್ಟ ಹಣ ಯಾವಾಗಲೂ ನಿಮಗೆ ತಿರುಗಿ ವಾಪಸ್ ಬರೋದಿಲ್ಲ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ತಿಂಗಳ ಪೂರ್ತಿ ಮನೆಯ ಮುಂದೆ ನೀವು ಖಚಿತವಾಗಿ ರಂಗೋಲಿಯನ್ನು ಬಿಡಿಸ್ಬೇಕು. ರಂಗೋಲಿ ಇಲ್ಲದ ಮನೆಗೆ ದಾರಿದ್ರ್ಯ ದೇವತೆ ಬಂದು ನೆಲೆಯೂರ್ತಾಳೆ, ದರಿದ್ರವನ್ನು ಉಂಟು ಮಾಡ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಪುಷ್ಯ ಮಾಸದ ಅಧಿಪತಿ ಶನಿ. ಆದ್ದರಿಂದ ಈ ಪುಷ್ಯ ಮಾಸದಲ್ಲಿ ಶನಿದೇವನನ್ನ ಪೂಜಿಸಿದವರಿಗೆ ಸಿರಿ ಸಂಪತ್ತು ತುಂಬಿ ತುಳುಕುತ್ತದೆ. ಜೀವನದಲ್ಲಿ ಯಾವ ರೀತಿಯ ಕಷ್ಟಗಳು ಇಲ್ಲದಂತೆ ಇರ್ತೀರಿ. ಈ ತಿಂಗಳಲ್ಲಿ ಎಲ್ಲಾದರೂ ಹೋಮ ಜರುಗಿದರೆ ಹೋಮದಲ್ಲಿ ಸ್ವಲ್ಪ ಎಳ್ಳನ್ನು ಹಾಕಿ, ಇದರಿಂದ ನಿಮಗೆ ಅದೃಷ್ಟ ಬರುತ್ತದೆ. ಈ ಸಂವತ್ಸರ ಪೂರ್ತಿ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತದೆ. ಈ ಪುಷ್ಯ ಮಾಸದ ಯಾವುದಾದ್ರೂ ಸೋಮವಾರದ ದಿನ ಶಿವಾಲಯಕ್ಕೆ ಹೋಗಿ ಎಳ್ಳೆಣ್ಣೆಯಿಂದ ದೀಪ ಬೆಳಗಿಸಿದರೆ ಶಿವನ ಅನುಗ್ರಹ ಖಚಿತವಾಗಿ ಲಭಿಸುತ್ತದೆ. ಪುಷ್ಯ ಮಾಸದಲ್ಲಿ ಮಾಡುವ ತುಳಸಿ ಪೂಜೆಗೆ ಅತ್ಯಂತ ಶಕ್ತಿ ಇದೆ. ಹಾಗಾಗಿ ತುಳಸಿ ಪೂಜೆ ಮಾಡಿದರೆ ಐಶ್ವರ್ಯ ಲಭಿಸುತ್ತದೆ, ವಿಪರೀತವಾದಂಥ ಧನಯೋಗ ಸಿದ್ಧಿಸುತ್ತದೆ. ಈ ಪುಷ್ಯ ಮಾಸದ ತಿಂಗಳಲ್ಲಿ ಅರಳಿ ಮರದಲ್ಲಿ ವಿಷ್ಣು ದೇವರು ನೆಲೆಯೂರಿರುತ್ತಾರೆ. ಆದ್ದರಿಂದ ಈ ಪುಷ್ಯ ಮಾಸದಲ್ಲಿ ಯಾರು ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡ್ತಾರೋ ಅಂಥವರಿಗೆ ವಿಷ್ಣು ದೇವನ ಅನುಗ್ರಹ ಲಭಿಸುತ್ತದೆ. ಜೀವನದಲ್ಲಿ ಭೋಗ ಭಾಗ್ಯ ಅನುಭವಿಸುತ್ತಾರೆ. ಹಾಗೆ ಮುಖ್ಯವಾಗಿ ಪುಷ್ಯ ಮಾಸದಲ್ಲಿ ಅರಳಿ ಮರದ ನೆರಳು ನಿಮ್ಮ ಮೇಲೆ ಬಿದ್ದರೆ ಸಾಕು, ನಿಮ್ಮ ಜಾತಕದಲ್ಲಿರುವ ಶನಿ ದೋಷವೆಲ್ಲ ತೊಲಗಿ ಹೋಗುತ್ತದೆ. ಜಾತಕದಲ್ಲಿ ಅದೃಷ್ಟ ಜರುಗುತ್ತದೆ. ಈ ತಿಂಗಳು ಬರುವ ಪ್ರತಿ ಶನಿವಾರದ ದಿನ ಯಾವುದಾದರೂ ಶಿವಾಲಯಕ್ಕೆ ಹೋಗಿ ಶಿವಾಲಯದಲ್ಲಿರುವ ನವಗ್ರಹದ ಸುತ್ತ 9 ಪ್ರದಕ್ಷಿಣೆ ಮಾಡಿ. ಪುಷ್ಯ ಮಾಸದಲ್ಲಿ ನವಗ್ರಹಕ್ಕೆ ಪ್ರದಕ್ಷಿಣೆ ಹಾಕಿದರೆ ನಿಮ್ಮ ಜೀವನದಲ್ಲಿ ಹಣಕ್ಕೆ ತೊಂದರೆ ಇರುವುದಿಲ್ಲ, ಶನೇಶ್ವರನ ಅನುಗ್ರಹ ದೊರೆಯುತ್ತದೆ. ಈ ಪುಷ್ಯ ಮಾಸದಲ್ಲಿ ಪ್ರತಿ ಶುಕ್ರವಾರದ ದಿನ ಹೊಸ್ತಿಲಿಗೆ ಅರಿಶಿಣವನ್ನು ಹಚ್ಚಬೇಕು. ಹೀಗೆ ಅರಿಶಿಣ ಹಚ್ಚುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಲಭಿಸುತ್ತದೆ. ಈ ತಿಂಗಳು ಬರುವ ಪ್ರತಿ ಶುಕ್ರವಾರದ ದಿನ ಮನೆಯಲ್ಲಿ ದೀಪಾರಾಧನೆ ಮಾಡಬೇಕು. ಹಾಗೆ ಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಒಣದ್ರಾಕ್ಷಿಯನ್ನು ಸಮರ್ಪಿಸಬೇಕು. ಹೀಗೆ ಸಮರ್ಪಿಸಿದರೆ ಸಾಕು, ಆ ಲಕ್ಷ್ಮೀ ದೇವಿಯು ಬೇಡಿದ ಬೇಡಿಕೆಯೆಲ್ಲ ತಕ್ಷಣ ನೆರವೇರಿಸ್ತಾಳೆ. ಈ ತಿಂಗಳು ದೇವರನ್ನ ಕೆಂಪು ಹೂವಿನಿಂದ ನಾವು ಪೂಜಿಸಬೇಕು. ಶನಿದೇವರನ್ನ ಕೂಡ ಕೆಂಪು ಪುಷ್ಪಗಳಿಂದ ನಾವು ಪೂಜಿಸಿದ್ರೆ ಮುಕ್ಕೋಟಿ ದೇವರ ಆಶೀರ್ವಾದ ಖಂಡಿತವಾಗಿ ಲಭಿಸುತ್ತೆ. ಈ ಪುಷ್ಯ ಮಾಸದಲ್ಲಿ ಪಿತೃದೇವತೆಗಳನ್ನು ಪೂಜಿಸಬೇಕು. ಕಪ್ಪು ಎಳ್ಳಿನಿಂದ ನಿಮ್ಮ ಪಿತೃದೇವತೆಗಳಿಗೆ ತರ್ಪಣವನ್ನು ಬಿಡಬೇಕು ಎಂದು ನಮಗೆ ಧರ್ಮಸಿಂಧು ಗ್ರಂಥದಲ್ಲಿ ವಿವರಿಸಿದ್ದಾರೆ. ಈ ಪುಷ್ಯ ಮಾಸದಲ್ಲಿ ಬರುವ ಅತಿ ದೊಡ್ಡ ಹಬ್ಬ ಸಂಕ್ರಾಂತಿ. ಈ ಮಕರ ಸಂಕ್ರಾಂತಿ ದಿನ ರಾತ್ರಿ ಪೂರ್ತಿ ಭೋಜನ ಮಾಡಬಾರದು. ಈ ಸಂಕ್ರಾಂತಿ ಹಬ್ಬದ ದಿನ ಶಿವನಿಗೆ ಹಸುವಿನ ತುಪ್ಪದಿಂದ ದೀಪ ಬೆಳಗಿಸಿದರೆ ಸಕಲ ದರಿದ್ರ ತೊಲಗಿ ಸಕಲ ಭೋಗ ಭಾಗ್ಯ ಲಭಿಸುತ್ತದೆ ಎನ್ನಲಾಗುತ್ತದೆ. ಈ ಪುಷ್ಯ ಮಾಸದಲ್ಲಿ ಪ್ರತಿ ಶನಿವಾರ ಓಂ ಶನಿಶ್ಚರಾಯ ನಮಃ ಎಂಬ ಮಂತ್ರವನ್ನು 21 ಬಾರಿ ಜಪಿಸಬೇಕು. ಸಾಧ್ಯವಾದರೆ ಈ ಪ್ರತಿದಿನ, ಅಂದರೆ ಈ ಪುಷ್ಯ ಮಾಸದ ಪ್ರತಿದಿನ ಕೂಡ ಈ ಒಂದು ಓಂ ಶನೇಶ್ಚರಾಯ ಎಂಬ ಮಂತ್ರವನ್ನು ಹೇಳುವುದರಿಂದ ಶನಿದೇವರು ಪ್ರಸನ್ನರಾಗಿ ಸಕಲ ಶುಭವನ್ನು ಜರುಗಿಸುತ್ತಾರೆ ಪುರಾಣ ಎಂದು ನಮಗೆ ಪುರಾಣದಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಅಷ್ಟಮ ಶನಿ ದೋಷದಿಂದ ಬಾಧೆ ಪಡುತ್ತಿರುವವರು ಈ ಪುಷ್ಯ ಮಾಸದಲ್ಲಿ ಬರುವ ಪೌರ್ಣಮಿಯ ದಿನ ಶನಿಗೆ ತೈಲಾಭಿಷೇಕವನ್ನು ಮಾಡಿಸ್ಬೇಕು. ಎಳ್ಳನ್ನು ದಾನ ಮಾಡಿ ನಿಮ್ಮ ಜಾತಕದಲ್ಲಿ ಇರುವಂತಹ ಶನಿ ದೋಷವೆಲ್ಲ ತೊಲಗಿ ಹೋಗುತ್ತೆ. ಈ ಒಂದು 2025 ಸಂವತ್ಸರ ಪೂರ್ತಿ ಧನಪ್ರಾಪ್ತಿ ಯೋಗ ಬರುತ್ತದೆ. ಈ ಪುಷ್ಯ ಮಾಸದಲ್ಲಿ ಮೊದಲ 15 ದಿನ ವಿಷ್ಣು ಮೂರ್ತಿಯನ್ನು ಪೂಜಿಸಲಾಗುತ್ತೆ. ಇದು ಅನಾದಿ ಕಾಲದಿಂದ ಬಂದ ಆಚಾರ. ಪುಷ್ಯ ಶುಕ್ಲ ವಿಧಿಯಿಂದ ಪಂಚಮಿವರೆಗೂ ವಿಷ್ಣು ಮೂರ್ತಿಯನ್ನ ತುಳಸಿ ದಳದಿಂದ ಪೂಜಿಸಿದರೆ ಈ ಸಂವತ್ಸರ ಪೂರ್ತಿ ನಿಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯ ಉಂಟಾಗುತ್ತದೆ. ಅಲ್ಲದೆ ಮುಖ್ಯವಾಗಿ ಈ ಪುಷ್ಯ ಮಾಸದಲ್ಲಿ ಆದಿತ್ಯ ಹೃದಯ ಹೇಳಿಕೊಂಡರೆ ವಿಶೇಷವಾದ ಪುಣ್ಯಫಲ ಲಭಿಸುತ್ತದೆ. ಅಲ್ಲದೆ ಈ ತಿಂಗಳು ಬರುವ ಪ್ರತಿ ಸೋಮವಾರದ ದಿನ ಶಿವನನ್ನ ಎಕ್ಕದ ಹೂವಿನಿಂದ ಪೂಜಿಸಿದರೆ ಶಿವನ ಅನುಗ್ರಹ ಲಭಿಸುವುದಲ್ಲದೆ ಅಖಂಡ ಕುಬೇರ ರಾಜಯೋಗ ಲಭಿಸುತ್ತದೆ. ಈ ಪುಷ್ಯ ಮಾಸದಲ್ಲಿ ನಾನು ತಿಳಿಸಿಕೊಟ್ಟಂತೆ ಈ ಪ್ರಕಾರದಲ್ಲಿ ಪೂಜಿಸಿ ಶನೇಶ್ವರನ ಅನುಗ್ರಹದಿಂದ ಎಲ್ಲವೂ ಕೂಡ ಶುಭವಾಗುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.